ಏನೋ ಆಯಿತು. ನೆಕ್ಸ್ಟು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ. ನಮ್ಮ ಮೈಂಡಲ್ಲಿರೋದು ಹೇಳ್ತೀನಿ, ಯಾಕಂದರೆ ಎಲ್ಲಿ ರಿಸರ್ವೇಷನ್ ಬರುತ್ತೋ, ಎಲ್ಲಿ ಜೋ ಅಂದರೆ ಜಂಟು ಅಂತ ಹೇಳ್ತೀವಿ, ಜಂಟು ಬರುತ್ತೋ ಆ ಬೈರ್ಕೂರಿನಲ್ಲಿ ಜೆಡ್ ಪಿಗೂ ನಿಲ್ಲಬೇಕು ಅಂತ ಇದ್ದೀನಿ. ಎರಡನೇದು ನಿಜ ಹೇಳಬೇಕು ಅಂದರೆ ಮೊನ್ನೆ ವಿಧಾನಸಭಾ ಚುನಾವಣೆ ಟೈಮಲ್ಲಿ ನಾನು ಜಾಸ್ತಿ ಎಲ್ಲ ಕಷ್ಟ ಸುಖ ಸರ್ವೀಸು ಎಲ್ಲ ಮಾಡಿದೆ. ಕೆಲವು ಕಾರಣಾಂತರಗಳಿಂದ ನಮಗೆ ಟಿಕೆಟ್ ಸಿಕ್ಕಿಲ್ಲ, ಇರಲಿ ಪರವಾಗಿಲ್ಲ ಪರವಾಗಿಲ್ಲ ಅಂತ ನಾನು ಬೆಂಗಳೂರಿನಲ್ಲಿ ಇಲ್ಲ. ಆವತ್ತಿನಿಂದಾನೇ ನಾನು ನಮ್ಮ ತಾಲೂಕಲ್ಲಿ ನೂತನ ಗೃಹಪ್ರವೇಶನೂ ಮಾಡಿದೆ, ಮನೇನೂ ಕಟ್ಟಿದ್ದೀನಿ, ನಮ್ಮ ಬರ್ತ್ಡೇನೂ ಮಾಡ್ಕೊತಾ ಇದ್ದೀನಿ, ಇಲ್ಲೇ ಹೋರಾಡ್ತಾ ಇರ್ತೀನಿ. ಮತ್ತು ಲೋಕಸಭಾ ಚುನಾವಣೆನೂ ಆಯಿತು. ನೆಕ್ಸ್ಟು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ. ನಮ್ಮ ಮೈಂಡಲ್ಲಿರೋದು ಹೇಳ್ತೀನಿ, ಯಾಕಂದರೆ ಎಲ್ಲಿ ರಿಸರ್ವೇಷನ್ ಬರುತ್ತೋ, ಎಲ್ಲಿ ಜೋ ಅಂದರೆ ಜಂಟು ಅಂತ ಹೇಳ್ತೀವಿ, ಜಂಟು ಬರುತ್ತೋ ಆ ಬೈರ್ಕೂರಿನಲ್ಲಿ ಜೆಡ್ ಪಿಗೂ ನಿಲ್ಲಬೇಕು ಅಂತ ಇದ್ದೀನಿ. ಯಾಕಂದರೆ ನನಗೆ ನಮ್ಮ ಜನತೆಗೆ ಸೋಷಲ್ ಸರ್ವಿಸ್ ಮಾಡಬೇಕು, ಅವ್ರಿಗೆ ಒಳ್ಳೇದು ಮಾಡಬೇಕು, ಅವ್ರಿಗೇನೋ ಕಷ್ಟ ಸುಖ ಕುಂದು ಕೊರತೆಗಳು ಏನಾಗುತ್ತೋ ಅದೆಲ್ಲ ಬಗೆಹರಿಸ್ಬೇಕು ಅಂತ ನಾನು ಅನ್ಕೊಂಡು ನಾನು ಇದೆಲ್ಲ ಸರ್ವಿಸ್ ಮಾಡ್ತಾ ಇರೋದು. ಅದೊಂದು. ಎರಡನೇದು ಕರ್ಮಭೂಮಿ ಅಂತ ಹೇಳ್ತೀವಿ. ನಾವಿಲ್ಲಿ ಹುಟ್ಟಿದ್ದೀವಿ, ಇಲ್ಲಿ ಬೆಳೆದಿದ್ದೀವಿ. ನಮ್ಮ ಜನತೆಗೆ ನಾನು ಒಳ್ಳೇದು ಮಾಡಬೇಕು ಅಂತಾನೆ ಬಂದಿದ್ದೀನಿ. ದಯವಿಟ್ಟು ನೀವೆಲ್ಲರೂ ಸೇರಿ ನಮಗೊಂದು ಆಶ್ವಾಸನೆ. ಇದೇ ಬೈರಕೂರು ಇದು ಎಲ್ಲ ಬಂದ್ಬಿಟ್ಟು ನಮ್ಮ ಗೆಸ್ಟ್ ಹೌಸ್ ಎಲ್ಲ ಬೈರಕೂರು ಹೋಬ್ಳಿಗೆ ಬರೋದಿದು, ಆಯ್ತಾ? ದಯವಿಟ್ಟು ಎಲ್ಲರೂ ನಮಗೆ ಒಂದು ಆಶ್ವಾಸನೆ ಕೊಡಬೇಕು, ಕೊಡ್ತೀರಾ ಅಂತ ಒಂದು ನಂಬಿಕೆನೂ ಇದೆ, ಒಂದು ಭರವಸೆನೂ ಇದೆ. ಈ ನಾಲ್ಕು ಮಾತುಗಳು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂಥ ನಮ್ಮ ಮಾಧ್ಯಮವರಿಗೆ, ಮತ್ತೆ ಮ ಬಂದ್ಬಿಟ್ಟು ನಮ್ಮ ಪತ್ರಕರ್ತರು ಎಲ್ಲರಿಗೂ, ಹಾಗೆ ನಮ್ಮ ಸ್ನೇಹಿತರಿಗೂ, ನಮ್ಮ ವಿಜಯಣ್ಣ ಆಗಲಿ, ನಮ್ಮ ಹುಸೇನ್ ಆಗಲಿ, ನಮ್ಮ ಮಧು, ನಮ್ಮ ಮಧು ಅವರು ಮರ್ತೋಗ್ಬಿಟ್ಟಿದೆ, ನಮ್ಮ ಮಧು ಅವರಾಗಲಿ, ಇನ್ನ ಬಂದ್ಬಿಟ್ಟು ಜಾಸ್ತಿ ನೋಡು ನಮ್ಮ ಬಡ ಅಂತ ಇದ್ದಾರೆ, ಅವ್ರನ್ನೂ ಮರ್ತೋಗ್ಬಿಟ್ಟಿದ್ದೀನಿ. ಎಲ್ಲರೂ ಬಂದ್ಬಿಟ್ಟು ನಮಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಇವತ್ತೊಂದು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಅವ್ರಿಗೆಲ್ಲ ಕೃತಜ್ಞತೆಗಳು ಹೇಳ್ಕೊಂಡು ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಸ್ ಪಿ ಅಂದ್ರಲ್ಲ ಸರ್, ಯಾವ ಪಕ್ಷದಿಂದ?
ಸರ್, ಇವಾಗ ಮುಂಚೆ ಬಂದ್ಬಿಟ್ಟು ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಕಾಂಗ್ರೆಸ್ ಆವತ್ತಿನಿಂದ ಇವತ್ತುವರೆಗೂ ಕಾಂಗ್ರೆಸ್ಸಲ್ಲೇ ದುಡಿತಾ ಇದ್ದೀನಿ, ಕಷ್ಟಪಡ್ತಾ ಇದ್ದೀನಿ, ಆವತ್ತಿನಿಂದ ಹೋರಾಡ್ತಾ ಇದ್ದೀನಿ, ಆಯ್ತಾ? ಒಂದು. ಎರಡನೇದು ಬಂದ್ಬಿಟ್ಟು ನಾನು ಇವಾಗ ಜಂಟ್ ಎಲ್ಲ ಬರುತ್ತೋ, ರಿಸರ್ವೇಷನ್ ಎಲ್ಲ ಬರುತ್ತೋ ಅಲ್ಲಿ ನಿಲ್ತೀನಿ.
ಅಲ್ಲಿ ನಾನು ನಿಲ್ತೀನಿ. ಅದರಿಂದ ಬಂದ್ಬಿಟ್ಟು ನಾವು ಇವತ್ತೇನಂದ್ರೆ ಸ್ವಂತವಾಗಿ ನಾವು ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಜನಗಳಿಗೆ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆ ಸೇವೆ ಮಾಡ್ಕೊಂಡು ಹೋಗಿ ಮತ್ತೆ ನಮ್ಮ ಕಾಂಗ್ರೆಸ್ ಅಲ್ಲಿ ಬಿ ಫಾರ್ಮ್ ಕೊಡ್ತಾರೆ. ಕೊಟ್ಟಿದ ಮೇಲೆ ನಾವ್ ಏನಿದೋ ನೋಡ್ಕೊಂತೀವಿ. ಎಕ್ಸಾಂಪಲ್, ಯಾಕಂದ್ರೆ ಇದರಲ್ಲಿ ಇವಾಗ ಏನಾಗಿದೆ ಅಂದ್ರೆ ಜಾಸ್ತಿ ಜನ ಹೋರಾಡ್ತಾ ಇರ್ತಾರೆ. ನೋಡೋಣ ಅದ್ರಿಷ್ಟ ಹೆಂಗಿದೋ ಅಂದ್ರೆ ನಾಮಿನೇಷನ್ ಹಾಕೋದೆ, ನಾವು ಬಂದು ಸ್ಪರ್ಧೆ ಮಾಡೋದೆ ನೂರಕ್ಕೆ ನೂರು ಪರ್ಸೆಂಟ್.
ಸರ್, ಯಾವುದೇ ಹೋಬಳಿ ಬರಲಿ, ರಿಸರ್ವೇಶನ್
ಸರ್, ಮುಳಬಾಗಿಲು ತಾಲೂಕಿನಲ್ಲಿ ಇವಾಗ ಬೈರ್ಕೂರ್ ಆಗಲಿ, ದುಕ್ಸಂದ್ರ ಆಗಲಿ, ಆಯ್ತಾ, ತಾಯಲೂರು ಆಗಲಿ, ಆವನಿ ಆಗಲಿ, ನಮಗೆ ಬಂದ್ಬಿಟ್ಟು ಯಾವುದೇ ಆಗಲಿ ನಾನು ಸ್ಪರ್ಧೆ ಮಾಡ್ತೀನಿ.
ಆರು ಹೋಬಳಿ ಇದೆ.
ಕಸಬಾ ಆಗಲಿ, ಎಲ್ಲಿ ನಮಗೆ ರಿಸರ್ವೇಶನ್ ಬರುತ್ತೋ ಅಲ್ಲಿ ನಾನು ಬಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಆಗಿ ಕಂಟೆಂಟ್ಸ್ ಮಾಡ್ತೀನಿ.
ರಿಸರ್ವೇಶನ್ ಎಲ್ಲಿ ಬರುತ್ತೆ?
ಯಾಕೆ ಮಾಡ್ತೀನಿ ಅಂದರೆ ಇವತ್ತು ಒಂದು ಮಾತು ಹೇಳ್ತೀನಿ. ನಾನು ವಿಧಾನಸಭೆ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಬೇಕು ಅಂತ ಬಂದಿರೋನು, ಒಂದು ಎಮ್ ಎಲ್ ಎ ಕ್ಯಾಂಡಿಡೇಟ್ ನಾನು. ಇವತ್ತು ಯಾಕೆ ನಾನು ಜೆಡ್ ಪಿಗೆ ನಾನು ನಿಲ್ತಾ ಇದ್ದೀನಿ ಅಂದರೆ ನಮ್ಮ ಜನಗಳ ಮುಂದೆ ಇರಬೇಕು ಅಂತ, ನಮ್ಮ ಜನಗಳ ಮುಂದೆ ಇರಬೇಕು. ನಾನು ಇವಾಗ ಜೆಡ್ ಪಿಗೆ ನಿಲ್ಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ಏನೋ ಒಂದು ಕಷ್ಟ ಆಗಲಿ ಸುಖ ಆಗಲಿ ಅವರೆಲ್ಲ ನಮ್ಮ ಹತ್ರ ಬರ್ತಾರೆ, ನಾವು ಅವ್ರ ಹತ್ರ ಹೋಗ್ತೀವಿ, ಕಷ್ಟ ಸುಖ ಎಲ್ಲ ಬಗೆಹರಿಸ್ಕೊಂತೀವಿ. ಅದರಿಂದ ಒಂದು ಜೆಡ್ ಪಿಗೆ ನಾನು ನಿಲ್ಲಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ಅದು ನಿಲ್ಲೇ ನಿಲ್ತೀನಿ.